ಇಂದು ರಾಜ್ಯದಲ್ಲಿ SSLC ಪರೀಕ್ಷಾ ಫಲಿತಾಂಶ ಪ್ರಕಟಗೊಂಡಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಶಿರಹಟ್ಟಿ ಪಟ್ಟಣದ CCN English medium ಸ್ಕೂಲ್ನಲ್ಲಿ ಜಗದೀಶ್ ಶಾಂತಣ್ಣ ಬೋರ್ಶೆಟ್ಟರ್ ಎಂಬ ವಿದ್ಯಾರ್ಥಿ 95ರಷ್ಟು ಅಂಕ ಪಡೆದಿದ್ದಾನೆ. ಇವತ್ತು ಅವರ ಮನೆಗೆ ಬಂದಿದ್ದಾರೆ. ಅವರ ಫಸ್ಟ್ ರಿಯಾಕ್ಷನ್ ಅನ್ನು ಕೇಳ್ತಾ ಇದ್ದೇನೆ.
ಮಟ್ಟ ಸ್ಕೂಲ್ದಾಗ ಹೋಗ್ತೀನಿ. ಬೆಳಿಗ್ಗೆ ಒಂದು 6 ಗಂಟೆ ಸುಮಾರು ಹಿಂಗೆ ಎದ್ದು ಹೆಚ್ಚಿಗೆ ಓದಿ ಎಫರ್ಟ್ ಹಾಕಿ.
ನಿಮ್ಮ ವೃತ್ತಿ ಜೊತೆಗೂ ಓದೋಕ್ಕೂ ಎಲ್ಲ ತಂದೆ ತಾಯಿಗಳು ಅನುಕೂಲ ಮಾಡಿಕೊಡ್ತಿದ್ರು.
ಹಾಂ, ಅಂಗಡಿಗೆ ಹೋಗೋದ್ರ ಮೂಲಕ ಎಲ್ಲ ಇದು.
ಹ್ಞೂ ಹ್ಞೂ
ಶಿರಹಟ್ಟಿಯ ಜಗದೀಶ್ ಶಾಂತಣ್ಣ ಬೋರ್ಶೆಟ್ಟರ್ ಅವರ ಮನೆಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದ್ದು ಕಂಡುಬಂದಿತು. ಶಿರಹಟ್ಟಿ ಪಟ್ಟಣದ ಬಣಜಿಗ ಸಮಾಜದ ಜಗದೀಶ್ ಶಾಂತಣ್ಣ ಬೋರ್ಶೆಟ್ಟರ್ 95% ಅಂಕ ಪಡೆದಿದ್ದರಿಂದ ಶಿರಹಟ್ಟಿ ಬಣಜಿಗ ಸಮಾಜದ ಅಧ್ಯಕ್ಷ ಮುತ್ತಣ್ಣ ಮಜ್ಗಿ ಸಿಹಿ ತಿನಿಸುವುದರೊಂದಿಗೆ ಶುಭ ಕೋರಿದರು.
ಶಿರಹಟ್ಟಿ ತಾಲೂಕಾ ಬಣಜಿ ಸಮಾಜದ ವತಿಯಿಂದ ನಮ್ಮ ಸಮಾಜದ ಹೆಮ್ಮೆಯ ಮಗ ಅಂತ ಹೇಳ್ಕೊಳಕ್ಕೆ ಒಂದು ಖುಷಿ ಅನ್ನಿಸ್ತದೆ. ಯಾಕಂದ್ರೆ ನಾವು ನಮ್ಮ ಸಮಾಜ ಮೂಲತಃ ವ್ಯಾಪಾರ ವೃತ್ತಿಯಿಂದ ಬಂದವರು ನಾವು. ನಮ್ಗೆ ಎಜುಕೇಷನ್ ಒಳಗೆ ಭಾಳ ಅಂದ್ರೆ ಭಾಳ ಹಿಂದುಳಿದವರು. ಅದಕ್ಕೆ ಅಂಥದ್ರೊಳಗೆ ಇವ ಎಲ್ಲ ವ್ಯಾಪಾರ ವೃತ್ತಿ ಎಲ್ಲರ ಮಾತು ಕೇಳ್ಕೊಂತಾನೆ ಅವ ತನ್ನ ಈ ಮಟ್ಟಕ್ಕೆ ಸಾಧನೆ ಮಾಡ್ಯಾನಲ್ಲ. ಅದಕ್ಕೆ ಅವ್ನಿಗೆ ಹಿರಿಯರ ಆಶೀರ್ವಾದ, ಸಮಾಜದ ಬೆಂಬಲ, ಇನ್ನೂ ಮುಂದೆ ಅವ ಇನ್ನೂ ಉತ್ತಂಗಕ್ಕೆ ಹೋದ್ರು ಸಹಿತ ನಮ್ಮ ಸಮಾಜದಿಂದ ಅವ್ನ ಮನೆಯೊಳಗೆ ನಾವೆಲ್ಲರೂ ಅವ್ನಿಗೆ ಸ್ಕೋಪ್ ಕೊಟ್ಟು ಇನ್ನೂ ಅವ್ನ ಆಸೆ ಪೂರೈಸ್ತೀವಿ ಅಂತ ಹೇಳಕ್ಕೆ ಖುಷಿ ಆಗುತ್ತೆ.
95. ಈಗ ನಿಮ್ಗೆ ಯಾವ ಥರ ಖುಷಿ ಆಗತ್ತದ ರೀ?
ನಮ್ಮ ಮನ್ಯಾಗ ಇಷ್ಟು ಕೋರ್ಸ್ ಮಾಡಿದವ್ರು ಯಾರು ಇದ್ದಿದ್ದಿಲ್ಲ ರೀ. ನಾವು ಹೆಚ್ಚಾಗಿ ಕೋರ್ಸ್ ಮಾಡಿದ್ದು ಖುಷಿ ಐತಿ, ಭಾಳ ಖುಷಿ ಐತಿ.
ನೆಕ್ಸ್ಟ್ ನಿಮ್ಮ ವಿಚಾರದೊಳಗೆ ಮುಂದಿನ ಯಾವ ಹಂತದೊಳಗೆ ಅವ ಹೋಗ್ಬೇಕು ಅನ್ನೋದು?
ಅವ್ನ ಮುಂದೆ ಇನ್ನೂ ಹೆಚ್ಚಾಗಿ ಕಲಿಸ್ಬೇಕಂತ.
ಹಾಂ, ಈಗ ಅವರು ಮೆಡಿಕಲ್ ಅಂತಂತ ಹೇಳಿದ್ರು, ಬಟ್ ನಿಮ್ದು ಏನಾದ್ರು ಬೇರೆ?
ಹಾಂ, ಬೇರೆ ಏನಿಲ್ಲ, ಅವ ಏನು ಕಲಿತಂತಲ್ಲ ಅದು.
ಅವ ಏನು ಇಷ್ಟಪಡ್ತಾನೆ ಅದನ್ನು. ಏನು ಎಷ್ಟು ಖುಷಿ ಆಯ್ತು ನಿಮ್ಗೆ ಮಗ ಈ ಥರ 95 ಸ್ಕೋರ್ ತೆಗ್ದಿದ್ದು?
ಎಲ್ಲರಿಗೆ ನಾವು ಫ್ಯಾಮ್ಲಿ ಫುಲ್ ಮೂರು ಮಂದಿ ಫ್ಯಾಮ್ಲಿ ಕೂಡಿದೇವೆ ರೀ. 15 ಜನ ಅದೇವೆ ರೀ. ಅದ್ರೊಳಗೆ ನಾವು ಉದ್ಯೋಗ ಮಾಡ್ಕೊತ ಅವ್ರ ಅಣ್ಣಗಳು, ಅವ್ರ ಅಪ್ಪಾಜಿ, ಅವ್ರ ದೊಡ್ಡಪ್ಪಗಳು ಎಲ್ಲರ ಜೋಡಿನೂ ಅಂದ್ಕೊಂಡು ಮನೆ ಕೆಲಸ, ಹೊರಗಿನ ಕೆಲಸ ಎಲ್ಲ ಮಾಡ್ಕೊತನೂ ಪರ್ಸೆಂಟೇಜ್ ಮಾಡ್ಯಾನ ರೀ. ಎಲ್ಲರ ಆಶೀರ್ವಾದನೂ ಐತಿ.